ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಜೂನ್ ನಲ್ಲಿ ತುಮರಿ ಸೇತುವೆ ಲೋಕಾರ್ಪಣೆಗೆ ಸಿದ್ಧತೆ, ಸಂಸದ ಬಿ.ವೈ. ರಾಘವೇಂದ್ರ ಮುನ್ಸೂಚನೆ. ಸೇತುವೆಗಾಗಿ ಹಿನ್ನೀರ ಜನರ ಹೋರಾಟಕ್ಕೆ ಅಭಿನಂದನೆ. ಸಾಗರ ಕ್ಷೇತ್ರ ಮಹಿಳಾ ಮೀಸಲಿಗೆ ರೈತ ಸಂಘದ ನಿವೇದನೆ. ದೇಶದಲ್ಲೇ ಅತಿದೊಡ್ಡ ಸೇತುವೆಯಲ್ಲೊಂದಾದ ಸಿಗಂದೂರು ಸೇತುವೆ ನಿರ್ಮಾಣದ ಹಿಂದೆ ಹಿನ್ನೀರ ಜನರ ಹೋರಾಟ ಮತ್ತು ಅಲ್ಲಿಯ ಸ್ಥಳೀಯ ಕೆಲ ಪ್ರಮುಖರ ಪ್ರಯತ್ನ ಅಭಿನಂದನಾರ್ಹ ಹಾಗೂ ಬಿಎಸ್ ಯಡಿಯೂರಪ್ಪನವರ ಇಚ್ಛಾಶಕ್ತಿ ಅತ್ಯಂತ ಸ್ಮರಣೀಯ ಎಂದು ಸಂಸದ ಬಿ.ವೈ. ರಾಘವೇಂದ್ರ ಹೇಳಿದರು. ಸೋಮವಾರ ಸಾಗರ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಶರಾವತಿ ಮುಳುಗಡೆ ಸಂತ್ರಸ್ತರ ತ್ಯಾಗಕ್ಕೆ ಬೆಲೆ ಕಟ್ಟಲಾಗದು. ಅವರ ಸಂಕಷ್ಟ ಪರಿಹಾರದ ಹಿನ್ನೆಲೆಯಲ್ಲಿ ಈ ಸೇತುವೆ ನಿರ್ಮಾಣಗೊಳ್ಳುತ್ತಿದ್ದು, ಗುತ್ತಿಗೆದಾರರಿಗೆ ಆಗಸ್ಟ್ವರೆಗೂ ಸಮಯವಿದೆ. ಆದರೆ ಜೂನ್ ತಿಂಗಳಲ್ಲಿ ಲೋಕಾರ್ಪಣೆಗೊಳಿಸುವ ಮತ್ತು ಅದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕರೆಸುವ ಪ್ರಯತ್ನ ಈಗಾಗಲೇ ನಡೆಯುತ್ತಿದೆ ಎಂದು ಹೇಳಿದರು. ಇದರ ಜೊತೆಗೆ ಗ್ರಾಮ ಪಂಚಾಯತಿ ರಸ್ತೆಯೊಂದು ರಾಷ್ಟ್ರೀಯ ಹೆದ್ದಾರಿಯಾಗಿ ಪರಿವರ್ತನೆಗೊಂಡು ಸಂಚಾರಕ್ಕೆ ಯೋಗ್ಯವಾಗುವ ಕಾಮಗಾರಿ ಕೂಡ ಸಾಗರ ನಿಟ್ಟೂರು ಮರಕುಟಿಗದವರೆಗೆ ನಡೆಯಲಿದೆ ಎಂದು ಅವರು ತಿಳಿಸಿದರು. ನಗರ ಬೈಂದೂರು ನಡುವಿನ ರಸ್ತೆ ಸಂಪರ್ಕದ ನಡುವಿನ ತಿರುವುಗಳನ್ನು ಗಮನಿಸಿ ಪ್ರಸ್ತುತ ಎರಡು ಸೇತುವೆಗಳ ನಿರ್ಮಾಣದ ಮೂಲಕ ನೇರ ಸಂಪರ್ಕ ಕಲ್ಪಿಸುವ ರಾಣಿಬೆನ್ನೂರು ಮತ್ತು ಬೈಂದೂರು ರಸ್ತೆ ಕಾಮಗಾರಿ ಕೂಡ ನಡೆಯುತ್ತಿದೆ ಎಂದು ಹೇಳಿದರು. ಕಾಶ್ಮೀರ ಪ್ರವಾಸಿಗರ ಮೇಲೆ ಉಗ್ರ ನಡೆಸಿದ ದಾಳಿ ಅತ್ಯಂತ ಖಂಡನೀಯ. ಪಾಕಿಸ್ತಾನದಿಂದ ಪ್ರೇರಿತವಾಗಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ ಭಯೋತ್ಪಾದಕರನ್ನು ಮಟ್ಟ ಹಾಕುವ ಕೆಲಸಕ್ಕೆ ನಮ್ಮ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹೆಜ್ಜೆ ಇಟ್ಟಿದೆ. ಇದಕ್ಕೆ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳು ಬೆಂಬಲ ವ್ಯಕ್ತಪಡಿಸಿದೆ. ಇಂತಹ ವೇಳೆಯೂ ದೇಶದೊಳಗಿರುವ ಕೆಲವರ ಹೇಳಿಕೆ ಬಾಲಿಶವಾಗಿದ್ದು ಅದನ್ನು ಖಂಡಿಸುವುದಾಗಿ ಅವರು ಹೇಳಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್, ನಿಕಟಪೂರ್ವ ಅಧ್ಯಕ್ಷ ಟಿಡಿ ಮೇಘರಾಜ್, ಮಾಧ್ಯಮ ಪ್ರಮುಖ ಹೂಬಾ ಅಶೋಕ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಆಗ್ತಾ ಇದೆ. ಒಂದು ಗ್ರಾಮ ಪಂಚಾಯಿತಿಯ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡಿಸಿದಂಥ ಕೀರ್ತಿ ಆಗಿನ ಲೋಕಸಭಾ ಸದಸ್ಯರು, ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವ್ರಿಗೆ ಸಲ್ಲುತ್ತೆ. ಅದಾದ್ಮೇಲೆ ರಾಷ್ಟ್ರೀಯ ಹೆದ್ದಾರಿ ಅಪ್ಗ್ರೇಡ್ ಮಾಡಿಕೊಟ್ಟಂತ ಧೀಮಂತ ನಾಯಕರು ಗಡ್ಕರಿಜಿಯವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತಿನ ಘನ ಸರ್ಕಾರ ಯಡಿಯೂರಪ್ಪನವರ ಒಂದು ಮನವಿಗೆ ಗೌರವವನ್ನು ಕೊಟ್ಟು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಹಿಂದಿಂದೇನೆ ಅನುದಾನವನ್ನು ಕೊಟ್ಟಂತ ಪ್ರತಿಫಲ ಇವತ್ತು ಕಳಸೋಳಿ ಸಿಗಂದೂರು ಸೇತುವೆ ಸಂಪೂರ್ಣವಾಗಿ ಮುಗಿಯೋ ಒಂದು ಹಂತಕ್ಕೆ ಬಂದಿದೆ. ಗುತ್ತಿಗೆದಾರರಿಗೆ ಸಮಯ ಕೊಟ್ಟಿರೋದು ನಾಳೆ ಆಗಸ್ಟ್ವರೆಗೂ ಕೂಡ ಸಮಯ ಕೊಟ್ಟಿದ್ದಾರೆ ಅವರಿಗೆ ಫಿನಿಶಿಂಗ್ ಮಾಡಲಿಕ್ಕೆ. ಆದರೆ ಈಗ ಆಲ್ರೆಡಿ ಒಂದು ಹಂತಕ್ಕೆ ವೆಹಿಕಲ್ನ ಮೂವ್ಮೆಂಟ್ ಮಾಡುವಂಥ ಒಂದು ಬಂದಿರೋದ್ರಿಂದ ಈ ಮಳೆಗಾಲದಲ್ಲೇ ಅದನ್ನು ಲೋಕಾರ್ಪಣೆಯನ್ನು ಮಾಡಿ ಈ ಮಲೆನಾಡಿನ ಆ ಮುಳುಗಡೆ ಸಂತ್ರಸ್ತರಿಗೆ ಒಂದು ನೆಮ್ಮದಿಯ ಒಂದು ಜೀವನ ನಡೆಸೋಕ್ಕೆ ಒಂದೊಂದು ದಿನನೂ ಕೂಡ ಲೆಕ್ಕ ಹಾಕ್ತಾ ಇದ್ದಾರೆ. ಬೇಗ ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತಲೂ ಕೂಡ ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಭೂಸಾರಿಗೆ ಮಂತ್ರಿಗಳಾದಂಥ ಸನ್ಮಾನ್ಯ ಗಡ್ಕರಿಜಿಯವರಿಗೆ ವಿನಂತಿ ಮಾಡಿಕೊಂಡಂಥ ಪ್ರತಿಫಲ 4 ದಿನದ ಕೆಳಗೆ, ಒಂದು ವಾರದ ಕೆಳಗೆ ನರೇಂದ್ರ ಶರ್ಮಾ ಅಂತೇಳಿ ರೀಜನಲ್ ಆಫೀಸರ್ ಅವರ ಟೀಮ್ ಇಲ್ಲಿ ವಿಸಿಟ್ ಮಾಡಿತ್ತು. ಯಾವ ಹಂತದಲ್ಲಿದೆ, ಜೂನಲ್ಲಿ ನಾವು ಉದ್ಘಾಟನೆ ಮಾಡ್ಬೋದು ಅಂತೇಳಿ ಪರಿಶೀಲನೆ ಮಾಡ್ಕೊಂಡು ರಿಪೋರ್ಟ್ ಕೊಡಿ ಅಂತೇಳಿ ಅವ್ರನ್ನ ಕಳಿಸ್ಕೊಟ್ಟಿದ್ರು. ಮತ್ತೆ 100 ಕೋಟಿಗಿಂತ ಮೇಲಿನ ಯಾವುದೇ ಕಾಮಗಾರಿಗಳಿದ್ರು ಕೂಡ ಪ್ರಧಾನಮಂತ್ರಿಗಳ ಕಚೇರಿಗೆ ಹೋಗುತ್ತೆ. ಮೊನ್ನೆ ನನ್ನ ಮಗನ ಒಂದು ಮದುವೆಯ ಒಂದು ಆಮಂತ್ರಣ ಸಂದರ್ಭದಲ್ಲೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀನಿ, ತಾವೇ ಖುದ್ದಾಗಿ ಬಂದು ಇತಿಹಾಸದ ಒಂದು ಸೇತುವೆ ಇದು, ದೇಶದ ಎರಡನೇ ಒಂದು ಈ ಒಂದು ಕೇಬಲ್ ಸ್ಟೇ ಟೆಕ್ನಾಲಜಿಯ ಎರಡನೇ ಉದ್ದವಾದಂಥ ಸೇತುವೆ ಇದು. ಎರಡನೇದು ಅನೇಕ ದೇವಸ್ಥಾನಗಳಿಗೆ ಸಂಪರ್ಕ ಕೊಡುವಂಥ ಒಂದು ಪವಿತ್ರವಾದಂಥ ಒಂದು ಸೇತುವೆ ಆಗುತ್ತೆ. ಮೂರನೇದು ಸುಮಾರು 50-60 ವರ್ಷದಿಂದ ನರಳಾಟವನ್ನು ಮಾಡ್ತಿರುವಂಥ ನಮ್ಮ ಮುಳುಗಡೆ ಸಂತ್ರಸ್ತರಿಗೆ ಒಂದು ಪ್ರಮುಖವಾದಂಥ ನಮ್ಮ ಸಾಗರ ನಗರಕ್ಕೆ ಎಷ್ಟೊತ್ತಿಗಾದ್ರೂ ಕೂಡ ಬಂದು ಹೋಗುವಂಥ ಒಂದು ಸಂಪರ್ಕದ ಸೇತುವೆ ಆಗುತ್ತೆ. ಸೊ ಎಲ್ಲ ದೂರದೃಷ್ಟಿಯನ್ನು ಇಟ್ಕೊಂಡು ಗೌರವ ಪ್ರಧಾನಮಂತ್ರಿಗಳು ತಾವೇ ಬಂದಿದ್ದನ್ನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಕೂಡ ಪ್ರಧಾನಮಂತ್ರಿಗಳ ಜೊತೆಗೆ ಮಾತಾಡುವಂಥ ಒಂದು ಪ್ರಯತ್ನವನ್ನು ಮೊನ್ನೆ ಮಾಡಿದ್ದೀವಿ. ವಿಶ್ವಾಸ ಇದೆ, ಗೌರವ ಪ್ರಧಾನಮಂತ್ರಿಗಳೇ ಬಂದರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಆದಷ್ಟು ಬೇಗ ಅದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸ ಏನು ಮಾಡಬೇಕು ಆ ದಿಕ್ಕಲ್ಲಿ ಗಮನ ಕೊಡ್ತೀನಿ. ಮತ್ತು ಇತಿಹಾಸದ ಪುಟದಲ್ಲಿ ಬರೆದಿರುವಂಥ ಕಾರ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಿಂದ ಎಸ್ಪೆಷಲಿ ನಮ್ಮ ಸಾಗರ ಹೊಸನಗರ ಮಲೆನಾಡು ಭಾಗಕ್ಕೆ ಈ ಒಂದು ಮೋದಿಜಿಯವರ ನೇತೃತ್ವದ ಸರ್ಕಾರ ಅಂತೇಳಿ ಒಂದು ವಿಶ್ವಾಸ ಮೂಡಿಸುವಂಥ ಕೆಲಸ ಮತ್ತು ಶಾಶ್ವತವಾಗಿ ಇದನ್ನು ಹೊಸಕು ಹಾಕ್ಲಿಕ್ಕೆ ಏನು ಮಾಡಬೇಕು ಆ ದಿಕ್ಕಲ್ಲೂ ಕೂಡ ಪ್ರಯತ್ನಗಳು ಶುರುವಾಗಿದೆ. ಪರೋಕ್ಷವಾಗಿ ಈ ರೀತಿಯಂಥ ಘಟನೆಗಳಿಗೆ ಬೆಂಬಲ ಕೊಡುವಂಥ ಅಕ್ಕಪಕ್ಕದ ರಾಷ್ಟ್ರಗಳಿಗೂ ಕೂಡ ಸಂದೇಶವನ್ನು ಕೂಡ ಕೆಲಸವನ್ನು ಕೂಡ ಗೌರವ ಪ್ರಧಾನಮಂತ್ರಿಗಳು ಮಾಡಿದ ನಾನು ಅಭಿನಂದನೆ ಅವರಿಗೆ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ.
ವಿಧಾನಸಭಾ ಚುನಾವಣೆಯಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರವನ್ನು ಮಹಿಳಾ ಮೀಸಲಾತಿ ಘೋಷಣೆ ಮಾಡುವಂತೆ ಒತ್ತಾಯಿಸಿ ಸೋಮವಾರ ರೈತ ಸಂಘದಿಂದ ಮನವಿ ಸಲ್ಲಿಸಲಾಯಿತು. ಈ ವೇಳೆ ರೈತ ಸಂಘದ ಅಧ್ಯಕ್ಷ MB Manjappa Hirenelluru ಮಾತನಾಡಿ, ಸಾಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮತದಾರರ ಪಟ್ಟಿಯಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚಿದ್ದರೂ ಮಹಿಳಾ ಮೀಸಲಾತಿ ಘೋಷಣೆ ಮಾಡುವಲ್ಲಿ ಚುನಾವಣಾ ಆಯೋಗ ಗಮನ ಹರಿಸದೇ ಇರುವುದು ಬೇಸರದ ಸಂಗತಿ. ಸಾಗರ ಕೆಳದಿ ರಾಣಿ ಚೆನ್ನಮ್ಮಾಜಿ ಆಳಿ ಹೆಸರು ತಂದುಕೊಟ್ಟ ನೆಲ. ಈಗಲೂ ಇಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಮಹಿಳೆಯರು ಹೆಸರು ಮಾಡಿದ್ದಾರೆ. ಅವರಿಗೆ ರಾಜಕೀಯ ಪ್ರಾತಿನಿಧ್ಯ ಕಲ್ಪಿಸುವುದು ಆಯೋಗದ ಕರ್ತವ್ಯವೂ ಹೌದು. ಈ ಹಿನ್ನೆಲೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಸಾಗರ ಕ್ಷೇತ್ರವನ್ನು ಮಹಿಳಾ ಮೀಸಲು ಕ್ಷೇತ್ರವಾಗಿ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿದರು. ರೈತ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಜಯಲಕ್ಷ್ಮಿ ನೇದರಹಳ್ಳಿ ಮಾತನಾಡಿದರು. ರಮೇಶ್ ಐಗನಬಲ್ಲು, ಬೇಬಿ ಸಿರುವಂತೆ, ರಾಜು ತುರುಗೋಡು, ದೇವು ಆಲಳ್ಳಿ, ರವೀಂದ್ರ ಕಾನ್ಲೆ, ದಿನೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.